Audio Jungle.
ಶ್ರೀ ವೇಣುಗೋಪಾಲ ನಗರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ನಗರದ ಸರ್ಕಾರಿ ಶಾಲೆಯಲ್ಲಿ ಪುಸ್ತಕ, ಪೆನ್ಸಿಲ್, ರಬ್ಬರ್ಗಳನ್ನು ವಿತರಿಸಲಾಗಿತ್ತು. ಸಂಸ್ಥೆಯ ಅಧ್ಯಕ್ಷರಾದ ಹುಳಿಮಾವು ಆಟೋ ಅಪ್ಪಿರವರು ಮತ್ತು ಗೌರವಾಧ್ಯಕ್ಷರಾದ ಡಾಕ್ಟರ್ MB ಅನಂತಮೂರ್ತಿರವರು ಹಾಗೂ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು ಡಾಕ್ಟರ್ BN Mahesh Kumar ಮತ್ತು ರಾಷ್ಟ್ರೀಯ ಸಂಸ್ಥಾಪಕ ಯೂತ್ ಅಧ್ಯಕ್ಷರಾದ ಶಶಾಂಕ್ ಶರ್ಮಾ BA ಮತ್ತು ರಾಷ್ಟ್ರೀಯ ಉಪಾಧ್ಯಕ್ಷರಾದ ಅಕ್ಷಯ್ ಶರ್ಮಾ BA ಹಾಗೂ ವೇಣುಗೋಪಾಲ್ ನಗರದ ರವಿ ಮತ್ತು ಅನೇಕ ಪದಾಧಿಕಾರಿಗಳ ಉಪಸ್ಥಿತಿಯಲ್ಲಿ ವಿತರಣೆ ಮಾಡಲಾಗಿತ್ತು. ಮುಂದಿನ ದಿನಗಳಲ್ಲಿ ಸರ್ಕಾರಿ ಶಾಲೆಯ ಮಕ್ಕಳಿಗೆ ನೂತನ ಬ್ಯಾಗ್ ಮತ್ತು ಇನ್ನು ಅನೇಕ ಸಾಮಗ್ರಿಗಳನ್ನು ಅಧ್ಯಕ್ಷರು ಕೊಡುವುದಾಗಿ ಈ ಮೂಲಕ ತಿಳಿಸಿದ್ದಾರೆ. ಸರ್ಕಾರಿ ಶಾಲೆಯ ಮಕ್ಕಳಿಗೆ ಯಾವುದೇ ಸೇವೆ ಬೇಕಾದರೂ ನಮ್ಮಿಂದ ಕೇಳಿ, ಮಾಡುತ್ತೇವೆ ಎಂದಿದ್ದಾರೆ. Thank you for watching A1 Bangalore News. For more updates, please click on the bell button and subscribe.